ಕುಂದಾನಗರಿ ಬೆಳಗಾವಿಯಲ್ಲಿ ಧಾರಾಕಾರ ಮಳೆ ಬಿಟ್ಟು ಬಿಡದೆ ಸುರಿತಾ ಇರುವಂತ ಮಳೆಯಿಂದ ಸಾಲು ಸಾಲು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ರೈತರ ಜಮೀನಿಗೆ ನುಗ್ಗಿದಂತ ಬಳ್ಳಾರಿ ನಾಲಾ ನೀರು, ಬೆಳಗಾವಿ ನಗರದ ಹೊರವಲಯದಲ್ಲಿರುವಂತ ballari nala, ballari nala ಅಕ್ಕಪಕ್ಕದ ಭತ್ತದ ಬೆಳೆ ಮುಳುಗಡೆ. ಸ್ಥಳಕ್ಕೆ ಮೇಯರ್, ಡೆಪ್ಯೂಟಿ ಮೇಯರ್ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ರೈತರಿಂದ ಅಹವಾಲನ್ನ ಸ್ವೀಕರಿಸಿ ತಾತ್ಕಾಲಿಕ ಪರಿಹಾರದ ಭರವಸೆಯನ್ನ ಕೂಡ ನೀಡಲಾಗಿದೆ. ಬೆಳಗಾವಿ ನಗರದ ಹೊರವಲಯದಲ್ಲಿ ballari nala ಇದೆ. ballari nala ಅಕ್ಕಪಕ್ಕ ಭತ್ತದ ಬೆಳೆಗಳಿಗೇನ್ ಬೆಳೆಯಲಾಗಿತ್ತು ಅದು ಮುಳುಗಡೆ ಆಗ್ತಾ ಇದೆ. ಈಗಾಗಲೇ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಖುದ್ದಾಗಿ ಸ್ಥಳ ವೀಕ್ಷಣೆ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಹಾನಿಯಾಗಿದೆ, ನಷ್ಟವಾಗಿದೆ, ರೈತರಿಗೆ ಇದರಿಂದ ಹೇಗೆ ಸಂಕಷ್ಟ ಎದುರಾಗಿದೆ, ಇದೆಲ್ಲವನ್ನ ವೀಕ್ಷಿಸಿ ರೈತರ ಬಳಿ ಮಾತನಾಡಿ ಪರಿಹಾರದ ಭರವಸೆಯನ್ನ ನೀಡಿದ್ದಾರೆ. ಭಾರಿ ಮಳೆ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಕೆಲವು ಪ್ರದೇಶಗಳಲ್ಲಿ ಮುಳುಗಡೆ ಆಗೋಗಿದೆ. ಜಮೀನಿನ ಮೇಲೆ ನೀರು ಹರಿದು ಹೋಗ್ತಾ ಇದೆ. ಇದರಿಂದ ಬೆಳೆದಂತ ಬೆಳೆಗಳು ನಷ್ಟ ಆಗ್ತಾ ಇದೆ. ಪಾಪ ಕಷ್ಟಪಟ್ಟು ಬೆಳೆದಿರ್ತಾರೆ, ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಅಂತಂದ್ರೆ ಇನ್ನೇನು ಬೆಳೆದಿರುವಂತ ಈ ಬೆಳೆಗಳು ಕೈಗೆ ಸೇರ್ಬೇಕಾಗಿತ್ತು, ಫಸಲು ಕೈಗೆ ಬರಬೇಕಾಗಿತ್ತು. ಆದ್ರೆ ಈ ಧಾರಾಕಾರ ಮಳೆಯಿಂದ ಎಲ್ಲವೂ ಕೂಡ ನಾಶವಾಗಿ ಹೋಗಿದೆ. ರೈತರು ಕಂಗಾಲಾಗಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಇನ್ವೆಸ್ಟ್ ಮಾಡ್ತಿದ್ದಾರೆ ಅಲ್ವಾ, ಕಷ್ಟಪಟ್ಟು ವ್ಯವಸಾಯ ಮಾಡಿರ್ತಾರೆ, ಕೂಲಿಗಳಿಗೆ ಹಣವನ್ನ ಕೊಟ್ಟಿರ್ತಾರೆ. ಆದ್ರೆ ಈ ತರ ಫಲ ಕೈಗೆ ಸೇರುವಾಗಬೇಕಾದ್ರೇನೆ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ, ನೀರು ಹರಿದಿರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮಟ್ಟಿಗೆ ಡ್ಯಾಮೇಜಸ್ಗಳಾಗಿದೆ. ಹಾಗಾಗಿ ರೈತರು ರಿಕ್ವೆಸ್ಟನ್ನು ಮಾಡಿಕೊಂಡಿದ್ದಾರೆ, ಅಧಿಕಾರಿಗಳು ಆ ಅಹವಾಲುಗಳನ್ನು ಸ್ವೀಕರಿಸಿದ್ದಾರೆ. ನಾವು ಇದಕ್ಕೆ ಸಂಬಂಧಪಟ್ಟಂತೆಯೇ ಚರ್ಚಿಸಿ ಪರಿಹಾರ ಹಣವನ್ನು ಘೋಷಿಸ್ತೀವಿ ಅಂತ ತಿಳಿಸಿದ್ದಾರೆ. ಎಸ್, ಇನ್ನು ಬೆಳಗಾವಿ ಸುತ್ತಮುತ್ತ ಯಾವ ರೀತಿಯಾದಂತಹ ವಾತಾವರಣ ಆಗಿದೆ, ಎಷ್ಟು ಮಟ್ಟಿಗೆ ಹಾನಿಯಾಗಿದೆ, ಮಳೆ ಏನೆಲ್ಲ ಅವಾಂತರಗಳನ್ನ ತಂದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಬೆಳಗಾವಿ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಳೆಯಿಂದ ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಿರ್ತಕ್ಕಂಥದ್ದು. ಈಗ ನಾವು ಬೆಳಗಾವಿ ನಗರದಲ್ಲಿ ಇರ್ತಕ್ಕಂಥ ಏನು ಹೊರವಲಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಯಳ್ಳೂರು ಬಳಿ ಇರ್ತಕ್ಕಂಥ ಹೊರವಲಯದಲ್ಲಿ ಸಾವಿರಾರು ಎಕರೆ ಜಮೀನಿನಲ್ಲಿ ಈಗ ನೀರು ನುಗ್ಗಿರ್ತಕ್ಕಂಥದ್ದು. ಅಂದರೆ ಬೆಳಗಾವಿಯ ನಗರದಲ್ಲಿ ಬರ್ತಕ್ಕಂಥ ಏನು ballari nala ಏನಿದೆ, ಮತ್ತೆ ballari nala ಅವಾಂತರ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಮಳೆಗಾಲ ಬಂದಾಗ ಈ ಒಂದು ballari nala ಅವಾಂತರ ನಮಗೆ ಕಂಡು ಬರುತ್ತೆ. ಇದು ಬೆಳಗಾವಿ ನಗರದ ಯಳ್ಳೂರು ಬಳಿ ಇರ್ತಕ್ಕಂಥ ಒಂದು ballari nala. ballari nala ಸಂಪೂರ್ಣವಾಗಿ ಆ ನಾಲೆ ನೀರು ಬಲ ಮತ್ತು ಎಡಬದಿ ಎರಡೂ ಬದಿಯಲ್ಲಿ ಕೂಡ ಒಂದು ಏನು ನುಗ್ಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಸಂಪೂರ್ಣವಾಗಿ ಭತ್ತ ಈಗ ನೀರಿನಲ್ಲಿ ನಿಂತಿರ್ತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಕಡೆ ನಮ್ಮ ಬಲಬದಿಗೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ರಮುಖವಾಗಿ ಏನಂದ್ರೆ ಇದೊಂದು ಬಳ್ಳಾರಿ ನಾಲೆಯ ಪ್ರಮುಖವಾದಂಥ ನಾಲೆಯ ಮಾರ್ಗ ಇದು. ಹೂಳು ಎತ್ತುವಂತ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಈಗ ಬಳ್ಳಾರಿ ನಾಲಾ ಪ್ರಮುಖವಾಗಿ ಸಂಪೂರ್ಣವಾಗಿ ಈಗ ಯಾವ ರೀತಿ ಬಳ್ಳಾರಿ ನಾಲೆ ನೀರು ಅಕ್ಕಪಕ್ಕ ಹೋಗ್ತಿರ್ತಕ್ಕಂಥ, ಅಂದ್ರೆ ಪ್ರತಿ ವರ್ಷ ಕೂಡ ಬಳ್ಳಾರಿ ನಾಲಾ ಅವಾಂತರ ಏನಿದೆ ಅದು ಅವಾಂತರ ಮುಂದುವರಿತಾ ಇದೆ. ನಮ್ಮ ಜೊತೆ ಮಾತನಾಡೋದಕ್ಕೆ ಮೇಯರ್ ಅವರು ಇದ್ದಾರೆ ಮತ್ತು ಉಪಮೇಯರ್ ಇದ್ದಾರೆ, ಅವರು ಮಾತಾಡ್ಸೋಣ. ಸರ್, ಭೇಟಿ ಕೊಟ್ರಿ, ಏನ್ ಹೇಳಿದ್ರು ನಿಮ್ಗೆ?
ಈಗ ಸದ್ಯ ನಾವು ನಾಲಾ ಇನ್ನು ನೋಡಕ್ಕೆ ಬಂದಿದ್ದೀವಿ. ಅದು ಕೂಡ ಬಳ್ಳಾರಿ ಕೂಡ ನೋಡೋಣ ಅಂತ ಬಂದೀವಿ. ಇದಕ್ಕೆ ರೈತರು ಕೂಡ ನಮಗೆ ಹೇಳಿದರು, ಹಿಂಗೆ ಹಿಂಗೆ ಪ್ರತಿ ವರ್ಷ ಆಗ್ತಾ ಇರ್ತೈತಿ ಮತ್ತು ನೀವು ಏನರ ಇದ್ರಾಗ ಮಾಡಿರಿ ಅಂತ. ನಮ್ಮ ಮಹಾನಗರ ಪಾಲಿಕೆ ವತಿಯಿಂದ ಇದಕ್ಕೆ ನಾವು ಬರೀ ಕ್ಲೀನ್ ಮಾಡಿ ಕೊಡ್ಬೋದು. ಸಣ್ಣ ಪುಟ್ಟ ಏನು ಎಲ್ಲೇ ಬ್ರಿಡ್ಜ್ ಒಳಗೆ ಏನು ಸಿಕ್ಕೊಂಡಿದ್ರೆ ಅದು ಕ್ಲೀನ್ ಮಾಡಿಕೊಡ್ಬೋದು. ಇದು ಮೇಜರ್ ಇರಿಗೇಷನ್ ಅವ್ರಿಗೆ ಬರ್ತೈತಿ. ಇದು ಅವ್ರ ಕಡೆಯಿಂದ ಎಲ್ಲ ಆಗಬೇಕಾಗಿತ್ತು. ಹೋದ ಸಲ ನಮ್ಮ ಶಾಸಕರು ಅಭಯ್ ಪಾಟೀಲ್ ಅವರು ಇದಕ್ಕೆ 70 ಕ್ರೋರ್ಸ್ ರೂಪಾಯಿ ಫಂಡ್ ಉಪಲಬ್ಧ ಮಾಡಿದರು. ಯಾವ ಕಾರಣದಿಂದ ಅದು ಮತ್ತು ಹೋದು ಮುಂದೆ ಹೋತು, ಅದು ಆನಂತರ ಸಾಹೇಬ್ರು ಸೋತರು, ಈ ಥರ ಅದು ಏನೂ ಆತದ ಆನಂತರ ಆಗಿಲ್ಲ. ಈಗ ಸದ್ಯ ಆಗಬೇಕಂತ ಇದು ಕೆಲಸ ಅಂದರೆ ಇದರಿಂದ ಭಾಳ ನಮ್ಮ ರೈತರಿಗೆ ಸಮಸ್ಯೆ ಆಗ್ತಾ ಇದೆ.
ಮೇಡಮ್, ಈಗ ಪ್ರತಿ ವರ್ಷ ಮಳೆ ಬಂದಾಗ ಬಳ್ಳಾರಿ ನಾಲ ಅವಾಂತರ ಆಗುತ್ತೆ. ಒಂದ್ ಕಡೆ ಬಳ್ಳಾರಿ ನಾಲ ಹೂಳು ಎತ್ತುವಂತ ಕೆಲಸ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ ಈ ತಡೆಗೋಡೆ ನಿರ್ಮಿಸುವಂತ ಒಂದು ಯೋಜನೆ ಇತ್ತು, ಅದು ಕೂಡ ಹಂಗೆ ನೆನೆಗುದಿ ಬಿದ್ದಿರ್ತಕ್ಕಂಥ.
ಶಾಸಕರು ಕೂಡ ತುಂಬ ಬೆನ್ನು ಹತ್ತಿದ್ದಾರೆ ಇದಕ್ಕೆ. ಆದಷ್ಟು ಬೇಗ ಇದು ಕ್ಲೀನ್ ಮಾಡಿಸಿ, ಸೈಡಿಂದ ಏನು ನೀವೆಲ್ಲ ಈಗ ತೋರಿಸಿರಬಹುದು, ತುಂಬ ಕಸ ಗಿಸ ಏನಿದೆಯಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅದನ್ನು ರೈತರಿಗೆ ಆದಷ್ಟು ಅನುಕೂಲ ಮಾಡುವಂಥದ್ದು ವ್ಯವಸ್ಥೆಯನ್ನು ಮಾಡ್ತೀವಿ.
ಜೊತೆ ಮಾತಾಡೋದಕ್ಕೆ ಸ್ಥಳೀಯ ರೈತರವ್ರನ್ನ ಕೇಳೋಣ. ಸರ್, ಪ್ರತಿ ವರ್ಷ ಇದೇ ಪರಿಸ್ಥಿತಿ, ಏನೇನೋ
ಸರ್, ಇದೇ ವರ್ಷ ಅಲ್ಲ, ಹೋದ 2013ದಿಂದ ಇದೇ ಪರಿಸ್ಥಿತಿ ಐತ್ರಿ. ಈಗ ಇದು ಬಳ್ಳಾರಿನಲ್ಲಿ ನಮಗೆ ಒಂದು ವರದಾನ ಐತ್ರಿ ಪೈಲ. ಈಗ ನಮ್ಗೆ ಶಾಪ್ ಆಗೈತ್ರಿ ಇದು. ಯಾಕಂದ್ರೆ ಪ್ರತಿ ವರ್ಷ ಅಲ್ಲಿಂದ ಬೇರೆ ಕಡೆಯಿಂದ ನೀರು ಬರ್ತೈತಿ, ಈ ಥರ ರಾಡಿ ಆಗ್ತೈತಿ ಮತ್ತು ಹುಳಿ ಹೇಳ್ತೈತಿ. ಹುಳಿ ಆದ್ಮೇಲೆ ನಾವು ಸರ್ಕಾರ ಸಂಬಂಧಿತ ಅಧಿಕಾರಿಗಳಿಗೆ ಹೇಳ್ತೇವೆ. ಅಧಿಕಾರಿ ಬಂದ್ರೆ ಇವ್ರು ಏನಂತಾರು, ಒಬ್ಬರ ಕಡೆ PW ಅಂತಾರೆ, ಒಬ್ಬರ ಕಡೆ ಕಾರ್ಪೊರೇಷನ್ ಅಂತಾರೆ. ಮತ್ತು ಅವ್ರು ಕೇಳ್ರ, ಅದು ನಮ್ಮ MP ಅವ್ರು ಕೇಳ್ರ, ಇದ ಇಂಡಿಯಾ ಒಳಗೈತೋ ಪಾಕಿಸ್ತಾನ ಒಳಗೈತೋ ಇದೇ ಹೇಳ್ರಿ ಪೈಲ, ನಿಮ್ಗೆ ವಿಕಾಸ ಮಾಡ್ರಿ ಮತ್ತು ಆಜು ಬಾಜು ಅಕ್ಕಪಕ್ಕದ ರೈತರಿಗೆ ಸೌಲಭ್ಯ ಕೊಡ್ರಿ ಅಂತ ಹೇಳ್ರ. ಅವ್ರು ಇನ್ನೂವರೆಗೆ ಏನು ಮಾಡ್ತಾ ಇಲ್ಲ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಅದು ಇದು ಧರಣಿ ಕುಂತಿದ್ದು, ಮನವಿನೂ ಕೊಟ್ಟಿದ್ದು, ಏನೂ ಆಗವಲ್ತ. ನಾವೇನಂತೇವು, ಈಗ ಮಳೆ ಚಾಲೂ ಐತಲ್ಲ, ನೀವು ಹುಳಿ ಮತ್ತು ಅದು ಎಲ್ಲೇ ಬೀಜ ಬರ್ತೈತಲ್ಲ, ಅಲ್ಲಿದ್ದು ಹುಳಿ ಮತ್ತು ರಾಡಿ ತೆಗೆದ್ರ ಅದು ನೀರು ಹೋಗ್ತೈತ್ರಿ. ಎಲ್ಲ ರೈತರು ಕೂಡ್ಕೇಶೆ ಇದ ಬಳ್ಳಾರಿನೆಲ್ಲ ಬಳ್ಳಾರಿನ ಹುಳಿ ಮತ್ತು ರಾಡಿ ತೆಗಿಲಿಕ್ಕೆ ಒತ್ತಾಯ ಸರ್ಕಾರ ಕಡೆ ಒತ್ತಾಯ ಮಾಡಲಿಕ್ಕೆ ಮಾಡಬೇಕು ಅಂದ್ಕೇಶೆ ಮತ್ತು ಸರ್ಕಾರ ಮಾಡ್ಬೇಕು. ಮಾಡ್ರನ ನಾವು ಉಳಿತೇವೆ, ಇಲ್ಲಿ ಉಳಿಯಂಗಿಲ್ಲ.
ಸೊ ಇದು ಏನಂದ್ರೆ ಸ್ಥಳೀಯ ರೈತ ರಾಜು ಮರವೇರು ಹೇಳುವಂಥ ಮಾತು. ಬಳ್ಳಾರಿ ನಾಲಾ ಹೂಳೆತ್ತುವಂಥ ಕೆಲಸವನ್ನಾಗಬೇಕು. ಎಲ್ಲಿವರೆಗೆ ಹೂಳೆತ್ತುವ ಕೆಲಸ ಆಗೋದಿಲ್ಲೋ ಅಲ್ಲಿವರೆಗೆ ಈ ಒಂದು ಬಳ್ಳಾರಿ ನಾಲಾದ ಅವಾಂತರ ಏನಿದೆ ಅದು ನಿಲ್ಲೋದಿಲ್ಲ. 2013ರಿಂದ ನಿರಂತರವಾಗಿ ನಾವೊಂದು ಹೋರಾಟ ಮಾಡ್ತಾ ಇದ್ದೇವೆ, ಜೊತೆಗೆ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಆದರೆ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅನ್ನುವಂಥ ಒಂದು ಸಬೂಬನ್ನು ನೀಡಿ ನುಂಚಿಕೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, TV5 Belagavi.